ಇವತ್ತು ನಮ್ಮ karnataka ಘನ ಸರ್ಕಾರ ಈ ರಾಜ್ಯದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಮಾಡಬೇಕು. ಈ ಸಮೀಕ್ಷೆಯಿಂದ ಸಂವಿಧಾನದಲ್ಲಿ ಅಡಿ ಅಡಿಯಲ್ಲಿ ನಡೆಯುತ್ತಿರುವಂಥ ಈ ದೇಶ, ಈ ರಾಜ್ಯವನ್ನು ಮುನ್ನಡೆಸಬೇಕು, ಸಾಮಾಜಿಕ ಶೈಕ್ಷಣಿಕವಾಗಿ ಜನರಿಗೆ ಗುರುತಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆಯ ದಿಟ್ಟ ನಿರ್ಧಾರ ತಗೋ ತೆಗೆದುಕೊಂಡಿದೆ ಅಂತೇಳಿ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ಸಮೀಕ್ಷೆ ಹಿಂದೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಒಮ್ಮೆ ಆಗಿತ್ತು. ಆದ್ರೆ ಈ ಸಮೀಕ್ಷೆ ಒಪ್ಕೊಳ್ಳಲು ತಾಂತ್ರಿಕವಾಗಿ ತೊಂದರೆ ಆಯಿತು ಸರ್ಕಾರಕ್ಕೆ. ಹತ್ತು ವರ್ಷಗಳ ಹಿಂದೆ ಆದಂತ ಸಮೀಕ್ಷೆಯನ್ನು ಒಪ್ಕೊಳ್ಳೋ ಹಂತದಲ್ಲಿ ಇವತ್ತು ಸರ್ಕಾರದಲ್ಲಿ ತಾಂತ್ರಿಕ ತೊಂದರೆಗಳು ಬಂದಿದ್ರಿಂದ ಕಳೆದ ಒಂದು ಒಂದೂವರೆ ತಿಂಗಳಿಂದ ಮತ್ತೊಮ್ಮೆ ಈ ವಿಷಯವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟ ಸಭೆಯಲ್ಲಿ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿ ಮತ್ತೊಮ್ಮೆ ಮರು ಸಮೀಕ್ಷೆ ಆಗಬೇಕು, ಸಾಮಾಜಿಕ ಶೈಕ್ಷಣಿಕವಾಗಿ ಜನರಿಗೆ ಗುರುತಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಚಿವ ಸಂಪುಟ ಅತ್ಯಂತ ಒಳ್ಳೆಯ ರೀತಿಯಿಂದ ಇವತ್ತು ನಿರ್ಧಾರ ತೆಗೆದುಕೊಂಡಿದೆ. ಈ ಒಂದು ಸಮೀಕ್ಷೆಯಲ್ಲಿ ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಇವತ್ತು ಆಲ್ಮೇಲ್ ತಾಲೂಕಾಗಿರ್ಬೋದು, ಸಿಂದಗಿ ತಾಲೂಕಿನ ಒಟ್ಟಾರೆಯಾಗಿ ಇವತ್ತು ನಗರ, ಪಟ್ಟಣ ಪ್ರದೇಶ ಮತ್ತು ಹಳ್ಳಿಗಳ ಒಂದು ಸಮೀಕ್ಷೆ ಆಗಬೇಕು ಅನ್ನುವ ಒಂದು ಒಳ್ಳೆಯ ವಿಚಾರ ಇಟ್ಕೊಂಡು ಇವತ್ತು ಐದುನೂರ ಇಪ್ಪತ್ತ್ಮೂರು ಜನ ಶಿಕ್ಷಕರನ್ನು ಈ ಒಂದು ಸಮೀಕ್ಷೆಗೆ ನೇಮಿಸಿ, ಇದರ ಮೇಲೆ ಇಪ್ಪತ್ತಾರು ಜನ ಇವತ್ತು ಸೂಪರ್ವೈಸರ್ಗಳನ್ನು ನೇಮಿಸಿ, ಅದರ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗ ಇದಕ್ಕೆ ಒಳ್ಳೆಯ ರೀತಿಯಿಂದ ಸಲಹೆ, ಸೂಚನೆ, ಮಾರ್ಗದರ್ಶನ ಕಳೆದ ಒಂದು ಎಂಟು ದಿವಸಗಳಿಂದ ಅವರಿಗೆ ಒಂದು ವಿಶೇಷವಾದ ತರಬೇತಿಯನ್ನು ಸಹಿತ ನೀಡಿದ್ದಾರೆ. ಒಟ್ಟಾರೆಯಾಗಿ ಕ್ಷೇತ್ರದ ಮಹಾಜನತೆಯಲ್ಲಿ ಒಂದೇ ಮನವಿ ಮಾಡ್ಕೋತೀನಿ, karnataka ಘನ ಸರ್ಕಾರ ಮತ್ತು karnataka ರಾಜ್ಯ ಹಿಂದುಳಿದ ಆಯೋಗ ಹಮ್ಮಿಕೊಂಡಿರುವಂತಹ ಈ ಜಾತಿ ಸಮೀಕ್ಷೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ನಾವು ಗುರ್ತ್ ಗುರುತಿಸಬೇಕಾಗಿತ್ತಂದ್ರೆ ನಮ್ಮ ಏನು ಶಿಕ್ಷಕ ವೃಂದ ಏನು ತಮ್ಮ ಮನೆ ಮನೆಗೆ ಇವತ್ತು ಅರವತ್ತು ಪ್ರಶ್ನೆಗಳನ್ನು ಕೇಳುವ ಮೂಲಕ ತಮ್ಮ ಸಮೀಕ್ಷೆಯನ್ನು ಇವತ್ತ ಆ ನಮೂದಿಸ್ತಾರೆ. ಆ ವಿಷಯದಲ್ಲಿ ತಾವು ಅವರಿಗೆ ಸಹಕಾರ ಕೊಟ್ಟು ಧರ್ಮದ ಕಾಲಂನಲ್ಲಿ ಧರ್ಮ, ಜಾತಿ ಕಾಲಂನಲ್ಲಿ ಜಾತಿ, ಉಪಜಾತಿ ಕಾಲಂನಲ್ಲಿ ಉಪಜಾತಿ, ಇವು ಮೂರು ಇವತ್ತು ಅಂಶಗಳನ್ನು ತಾವು ಗಣಿತಿದಾರರಿಗೆ ಇವತ್ತ ತಾವು ಮನವರಿಕೆ ಮಾಡಿಕೊಟ್ರಂದ್ರೆ ಮುಂದಿನ ದಿನಮಾನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಈ ದೇಶ, ಈ ರಾಜ್ಯವನ್ನು ಮುನ್ನಡೆಸಬೇಕು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಪ್ರತಿಯೊಬ್ಬರಿಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನ್ಯಾಯ ಸಿಗಬೇಕು ಅನ್ನುವ ಈ ಗಣತಿಯ ಮೂಲ ಉದ್ದೇಶ ಆಗಿದ್ರಿಂದ ತಾವೆಲ್ಲರೂ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಇವತ್ತು ಐವತ್ತಾರು ಸಾವಿರದ ಎಷ್ಟು ಕುಟುಂಬಗಳು, ಎಷ್ಟು ಮನೆಗಳು, ಐವತ್ತಾರು ಸಾವಿರದ ಮೂರ್ನೂರ ತೊಂಬತ್ತಾರು ಮನೆಗಳಿರುವಂತಹ ಈ ಸಿಂದಗಿ ಮತಕ್ಷೇತ್ರದಲ್ಲಿ ತಾವೆಲ್ಲರೂ ಈ ಗಣತಿಯಲ್ಲಿ ಭಾಗವಹಿಸಬೇಕು. ಈ ಗಣತಿಯನ್ನು ಇವತ್ತ karnataka ಘನ ಸರ್ಕಾರದ ಆಶಯದ ಮೇರೆಗೆ ತಾವು ಯಶಸ್ವಿ ಬಳಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸಿಂದಗಿ ನಗರದ ಮತ್ತು ಎಲ್ಲ ಹಳ್ಳಿಗಳ ಮಹಾಜನತೆಯಲ್ಲಿ ಸಿ- ಇವತ್ತು ಸಿಂದಗಿ ತ- ತಾಲೂಕಿನ ಆಡಳಿತದ ಪರವಾಗಿ ನನ್ನ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ.